ಜೊತೆಗೆ ಹದಿಮೂರನೇ ಹದಿಮೂರು ಸಾವಿರ ಟೀಚರ್ಸ್ನ ನೀವು ಯಾವಾಗಲೂ ಕೇಳ್ತಾ ಇದ್ರಿ ಯಾವಾಗ ಶಿಕ್ಷಕರ ನೇಮಕಾತಿ ಯಾವಾಗ ಶಿಕ್ಷಕರ ನೇಮಕಾತಿ ಅಂತ ಮೊನ್ನೆ ಒಂದು ಇದನ್ನ ಹೊರಡ್ತಿದ್ವಿ ಏನು ನೋಟಿಫಿಕೇಶನ್ ಅದರಲ್ಲಿ ಇಪ್ಪತ್ತ್ಮೂರು ಹತ್ತು ಯಾಕೆಂದ್ರೆ ನನಗೆ ಬಹಳ ಹೆಮ್ಮೆ ಇದು ಯಾಕೆಂದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದ್ರೆ ಬಿಲ್ಡಿಂಗು ಇದೆಲ್ಲ ಬಿಲ್ಡಿಂಗ್ ಇಲ್ಲದೇನೂ ಕ್ವಾಲಿಟಿ ಆಫ್ ಎಜುಕೇಶನ್ ಮಾಡ್ಬೋದು ಯಾವಾಗ ಒಳ್ಳೆ ಗುರುಗಳಿದ್ದಾಗ ಮಾತ್ರ ಗುಡಿಯಲ್ಲಿ ದೇವರೇ ಇಲ್ಲ ಅಂದರೆ ಯಾರಿಗೆ ಹೋಗಿ ಬೇಡ್ಕೊಳ್ತೀರಿ ಪೂಜಾರೇ ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ ಹಾಗೆ ಗುರುಗಳು ಬೇಕಾಗ್ತದೆ ಅದು ಶಾರ್ಟೇಜು ಕೂಡ ಇದೆ ಇಲ್ಲ ಅಂತ ಹೇಳಲ್ಲ ನನಗೆ ಭಾಳ ಹೆಮ್ಮೆ ಏನಂದರೆ ನಾವು ಬಂದ ಮೇಲೆ ಸುಮಾರು ಹದಿಮೂರು ಸಾವಿರ ಟೀಚರ್ಸ್ನ ಮೈನಸ್ ಫೋರ್ ಹಂಡ್ರೆಡ್ ಇನ್ನೂ ಪೋರ್ಟಲ್ ಇದೆ ಅದು ಕೂಡ ಇತ್ಯರ್ಥ ಆಗೋದಕ್ಕೆ ಕೆ ಐ ಟಿಗೆ ಕಳಿಸಿದ್ದಾರೆ ಸುಪ್ರೀಂ ಕೋರ್ಟಿಂದ ಪ್ಲಸ್ ಇನ್ನೂ ಹನ್ನೆರಡುವರೆ ಹದಿಮೂರು ಸಾವಿರ ಪಿ ಯು ಸಿ ಎಲ್ಲದು ಸೇರಿ ಟೀಚರ್ಸ್ನ ರಿಕ್ರೂಟ್ಮೆಂಟ್ನ ಯಾರು ಪಾಪ ಕಲಿತು ಇವತ್ತು ಅಪೇಕ್ಷೆನ ಪಡ್ತಾ ಇದ್ದಾರೆ ಅವರು ಕಷ್ಟಪಟ್ಟು ಓದಿ ಕೆಲಸ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ ಜನರಿಗೆ ಅವರಿಗೆ ನೋಟಿಫಿಕೇಷನ್ನ ಕಾಯಲೇ ಇಲ್ಲ ಅದಕ್ಕೆ ಹತ್ತು ಇಪ್ಪತ್ತ್ಮೂರು ಹತ್ತು ಅಲ್ಲಿಂದ ಒಂಬತ್ತು ಹನ್ನೊಂದರವರೆಗೂ ಅವರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಸುಮಾರು ಒಂದು ತಿಂಗಳು ಒಂದು ತಿಂಗಳಲ್ಲ ಒಂದು ಹದಿನೈದು ದಿವಸ ನಾವು ಸಮಯವನ್ನು ಕೊಡ್ತಾ ಇದ್ದೀವಿ ಅದಾದಮೇಲೆ ಈಗ ಕ್ವಶನ್ ಪೇಪರ್ಸ್ ಎಲ್ಲ ರೆಡಿ ಆಗುತ್ತೆ ಏಳನೇ ತಾರೀಕು ಡಿಸೆಂಬರ್ ಏಳನೇ ತಾರೀಕು ಡಿಸೆಂಬರ್ ಎಕ್ಸಾಮ್ ಡೇಟು ಫಿಕ್ಸ್ ಆಗಿದೆ ಪತ್ರಿಕೆ ಮೇಲೆ ಪತ್ರಿಕೆ ಟೂ ಅಂತ ಹೇಳಿ ಒಂದಿದೆ ಭಾನುವಾರ ಇದು ಎರಡು ಎರಡು ಪತ್ರಿಕೆ ಬರುತ್ತೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಇದು ಇಸ್ ಫಾರ್ಮ್ ಟಿ ಟಿ ಅಂತಾರೆ ಟೀಚರ್ ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಇ ಟಿ ಇದು ಟಿ ಟಿ ಇಸ್ ಕಂಪಲ್ಸರಿ ಇ ಟಿ ಮಾಡಿದರೆ ಅಲ್ಲಿ ಕ್ವಾಲಿಫೈ ಆಗಬೇಕು ಅದಾದ ಮೇಲೆ ಟಿ ಅದೇನು ಇ ಟಿ ಬಂದುಬಿಡುತ್ತೆ ಅಷ್ಟರೊಳಗೆನೆ ನೀವು ಕೂಡ ಮಾಧ್ಯಮದಲ್ಲಿ ನೋಡಿರಬೇಕು ಕೆಲವು ಕೋಟ್ದು ಡೈರೆಕ್ಷನ್ಸ್ ತೊಗೊಳ್ಳಿ ಅಂತೇಳಿ ಸೊ ಟಿ ಇ ಟಿಗೆ ಕೋರ್ಟ್ ಏನಿಲ್ಲ ನಾವು ಟೋ ಟಿ ಟಿದು ಮಾಡಿಬಿಡ್ತೀವಿ ಇನ್ನೊಂದು ಟೂ ಮಂತ್ಸ್ ಒಳಗೆ ಒನ್ ಆಂಡ್ ಹಾಫ್ ಮಂತ್ ಒಳಗೆ ನಮಗೆಲ್ಲ ಟೀಟೇಲ್ಸ್ ಬರುತ್ತೆ ನಮ್ಮ ಟಾರ್ಗೆಟ್ ಏನು ಅಂದರೆ ಅಟ್ ಲೀಸ್ಟ್ ನೆಕ್ಸ್ಟ್ ಒನ್ ಏನದು ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳಿ ನಾನು ಎಲಿಜಿಬಿಲಿಟಿ ಬೇರೆ ಎಂಟ್ರೆನ್ಸ್ ಟೆಸ್ಟ್ ಬೇರೆ ಸೊ ಅವ್ರ ಕ್ವಾಲಿಫಿಕೇಶನ್ ಎಲಿಜಿಬಿಲಿಟಿಗೆ ಅದು ಬೇಕಾಗ್ತದೆ ನಾವು ಹೆಂಗೆ ಪಿ ಯು ಸಿಗೆ ಇದಕ್ಕೆಲ್ಲ ಕೊಡೋದು ಅದು ಕ್ವಾಲಿಟಿ ಆಫ್ ಎಜುಕೇಶನ್ ಈಗ ಒಳ್ಳೆ ರೀತಿಯಲ್ಲಿ ನಾವು ಗುಣಮಟ್ಟನ ಯಾಕೆಂದ್ರೆ ನಾವು ತುಂಬಾ ಕೂಡ ಓಪನ್ ಮಾಡೋದ್ರಿಂದ ಟೀಚರ್ಸ್ ಕೂಡ ಹ್ಯಾವ್ ಟು ಬಿ ಕ್ವಾಲಿಫೈಡ್ ಇಲ್ಲಾಂದ್ರೆ ಏನಾಗ್ತದೆ ಮುಂದಿನ ಪೀಳಿಗೆಗೆ ಟೀಚರ್ಸ್ ಟ್ರೈನಿಂಗ್ ಮಾಡೋಕ್ಕಿಂತ ಆಗೋದಿಲ್ಲ ಅವರು ಕೂಡ ಕಲ್ತ್ಬಿಟ್ಟು ಅವರು ಮುಂದೆ ಬರಬೇಕಂತ ಆ ಥರ ಕ್ವಾಲಿಟಿ ಆಫ್ ಎಜುಕೇಷನ್ಗೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದನ್ನು ಈ ನೋಟಿಫಿಕೇಶನ್ ಕೂಡ ಮೊನ್ನೆ ಹೊಡಿಸಿದ್ವಿ ರಜದಲ್ಲೇ ಯಾಕೆ ನೋಡಿಸಿದ್ವಿ ಅಂದರೆ ಸೊ ದಟ್ ಎಲ್ಲರೂ ಕೂತ್ಕೊಂಡು ನೋಡಿ ಎಲ್ಲ ರೆಡಿಯಾಗಿ ಇನ್ಮೇಲೆ ಸ್ಟಾರ್ಟ್ ಮಾಡಿಬಿಡ್ತಾರೆ ತುಂಬ ಜನರು ಅದಕ್ಕೆ ಕಾಯ್ತಾ ಇದ್ದಾರೆ ಅದನ್ನು ಕೂಡ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ ಅದ್ರ ಜೊತೆಗೆ ಭಾಳ ಅದನ್ನ ಅದನ್ನ ಈ ಟಿ ಇ ಟಿಗೆ ಅದಕ್ಕೇನೂ ಇದ್ರೊಳಗೆ ಬಂದ್ಬಿಡುತ್ತೆ ಅದನ್ನ ಈ ರ್ಯಾಷನಲೈಸಿಂಗ್ ಮಾಡೋದ್ರಿಂದ ನಾವು ಏನು ಟೀಚರ್ಸ್ದು ಮತ್ತೆ ಎಷ್ಟೋದ್ ಕೆ ಪಿ ಎಸ್ ಅನೌನ್ಸ್ ಮಾಡಿದ್ರು ಅದಕ್ಕೆ ನಾ ಬರ್ತೀನಿ ಅವಾಗ ಟೀಚರ್ಸ್ ವೇಸ್ಟ್ ಆಗ್ಬಿಡುತ್ತೆ ಪ್ರೈಮರಿ ಟೀಚರ್ಸ್ ಜಾಸ್ತಿ ಇದ್ದು ಹೈ ಸ್ಕೂಲ್ ನಮಗ್ ತೊಂದರೆ ಇದ್ದ ಹೈ ಸ್ಕೂಲು ಮತ್ತೆ ಪಿ ಯು ಸಿಲ್ಲಿ ವಿ ಆರ್ ಹ್ಯಾವಿಂಗ್ ಆ್ಯಂಡ್ ಸ್ಪೆಷಲ್ ಟೀಚರ್ಸು ಸೊ ಎಲ್ಲ ಕೆಟಗರಿಗೂ ಇರೋದ್ರಲ್ಲೇ ನಾವು ಸಮಾನತೆಯನ್ನು ತರೋದಕ್ಕೆ ರ್ಯಾಷ್ನಲೈಸ್ ಮಾಡೋದಕ್ಕೆ ಹೊಸ ಕಮಿಷನರ್ ಬೇರೆ ಬಂದಿದ್ದಾರೆ ವಿಕಾಸ್ ಅಂತ ಹೇಳಿ ಕಿಶೋರ್ ವಿಕಾಸ್ ಅವರಿಗೆಲ್ಲ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಟುಮಾರೋ ವಿ ಆರ್ ವರ್ಕಿಂಗ್ ನಾಳೆ ನಾನಿವತ್ತು ವಾಪಸ್ ಹೋಗಿ ನಾಳೆ ವಿ ಹೋಲ್ಡ್ ವಿ ಆರ್ ವರ್ಕಿಂಗ್ ಸ್ವಲ್ಪ ಸ್ಮಾಲ್ ಸ್ಟಾಫಲ್ಲಿ ಯಾಕೆಂದರೆ ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಮಾಡಬೇಕಾಗ್ತದೆ ತೊಂದರೆ ಇನ್ನೂ ಇರ್ತದೆ ಇನ್ನೊಂದು ನೆಕ್ಸ್ಟ್ ರಿಕ್ರೂಟ್ಮೆಂಟಿಗೆ ನಾನು ಮನ್ಯ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ ನೆಕ್ಸ್ಟ್ ಇಯರು ನನಗೆ ಕೊಟ್ಬಿಡಿ ಇನ್ನೊಂದು ಸ್ವಲ್ಪ ರಿಕ್ರೂಟ್ಮೆಂಟು ಆಯಿತು ನೋಡೋಣ ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ ಬಟ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ನಾನು ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಹಿಂದೆ ಯಾರು ಟೀಕಾ ಟಿಪ್ಪಣಿಯನ್ನು ನನ್ನ ಇಲಾಖೆ ಇರ್ಬೋದು ನನಗಿರ್ಬೋದು ನಮ್ಮ ವ್ಯವಸ್ಥೆಗೆ ಮಾಡಿದ್ರು ಅವರಿಗೆಲ್ಲರಿಗೂ ಉತ್ತರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ನನ್ನ ಇಲಾಖೆ ಯಾಕೆಂದರೆ ಹಿಂದೆ ವರ್ಷಕ್ಕೆ ಅವರಿಗೆ ನಾಚಿಕೆ ಆಗಬೇಕು ಬರೀ ನಾಲ್ಕೂವರೆ ಸಾವಿರ ನಾಲ್ಕು ಸಾವಿರದ ಏಳ್ನೂರ ಚಿಲ್ಡ್ರನ್ ಅಷ್ಟೇ ಅವರು ಟೀಚರ್ ಕೊಟ್ಟಿದ್ದು ಯಾಕೆ ಗುಣಮಟ್ಟ ಬೀಳುತ್ತೆ ಅಂದ್ರೆ ಇದಕ್ಕೆ ಯಾಕೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಸೇರಿಸಲ್ಲ ಆದ್ರೆ ನೀವು ಎಡಿಟರ್ಸ್ ಎಲ್ಲ ರಿಪೋರ್ಟರ್ ಇಲ್ಲ ಅಂದರೆ ಎಡಿಟರ್ಸ್ ಏನು ಮಾಡ್ತಾನೆ ನೀವು ರಿಪೋರ್ಟರ್ಸ್ ಬೇಕು ತಾನೆ ಎಡಿಟರ್ ಎಲ್ಲಿ ಮಾಡ್ತಾನೆ ಅವ್ನು ಮತ್ತೆ ಬೆಂಗಳೂರಲ್ಲಿ ಕುತ್ಕೊಂಡಿರ್ತಾನೆ ನೀವು ತಾನೆ ಆಮೇಲೆ ಅವ್ರ ಕೆಲಸ ಅವ್ರು ಮಾಡೋದು ಹಾಗೆ టీచర్స్ ఇద్దరు తా నాలి మక్లు బరదు ఇవ్ రిక్రూటెంటే మెస్ట్ టీచర్స్ హెంక్ కొడరు ఐదు సవర హ నే జెడిస్ అ ముంచెల ఆమె ఇవ్ ఘెస్ట్ీచర్స్ కమ్మి టీచర్ నన్ను ఎస్టోందతి నిస్ట్ టీచర్స్ ఆర్ నాట్ పర్మనెంట్ సొల్యూషన్ బట్ నీడ్ ఆఫ్ దేనూ గతి ఇలా నమే ఐవత్ొందు సవర టీస్ట్ టీచర్స్ తగ్గల్ ಮಕ್ಕಳಿಗೆ ತೊಂದರೆ ಇಲ್ಲಲ್ಲ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮು ಎಲ್ಲ ಸೇರಿ ಇವಾಗ ಎಪ್ಪತ್ತೊಂಬತ್ತು ಪಾಯಿಂಟ್ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಪಾಸ್ ಆದ್ರಲ್ಲ ಹಿಂಗೆ ಪಾಸ್ ಆದ್ರು ಅವರು ಹಿಂಗೆ ಕಾಪಿ ಹೊಡೆದು ಪಾಸ್ ಆದ್ರಾ ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಕೆಲವರು ಕಾಪಿ ಹೊಡೆದೇ ಪಾಸ್ ಮಾಡಿದರು ಅವ್ರು ಕಾಪಿ ಹೊಡೆದು ಪಾಸ್ ಮಾಡಿಸ್ತಾಯಿದ್ರು ಯಾಕಂದರೆ ಟೀಚರು ಕೊಡ್ತಾ ಇರಲಿಲ್ಲ ಗೆಸ್ಟ್ ಟೀಚರು ಕೊಡ್ತಾ ಇರಲಿಲ್ಲ ವ್ಯವಸ್ಥೆನೂ ಕೊಡ್ತಾ ಇರಲಿಲ್ಲ ನಾವು ಕಾಪಿ ಹೊಡೆಯೋದನ್ನು ನಿಲ್ಲಿಸಿದ್ವಿ ಗೆಸ್ಟ್ ಟೀಚರ್ಸು ಕೊಟ್ಟಿದ್ದೀವಿ ಪಾಠವನ್ನು ಹೇಳಿಕೊಡ್ತಾ ಇದ್ದೀವಿ ಒಂದು ವ್ಯವಸ್ಥೆ ಎಲ್ಲರೂ ಒಂದೇ ಸತಿ ಮಾಡೋದಕ್ಕಾಗೋದಿಲ್ಲ ಅದು ಒಂದು ಹಂತಕ್ಕೆ ಆದರೆ ವೆರಿ ಹ್ಯಾಪಿ ನನಗೆ ಭಾಳ ಹೆಮ್ಮೆ ಇದೆ ಎರಡು ವರ್ಷದೊಳಗೆ ಸುಮಾರು ಹದಿನಾರು ಸಾವಿರ ಟೀಚರ್ಸ್ನ ನಾವು ರಿಕ್ರೂಟ್ಮೆಂಟು ಮಾಡ್ತಾ ಇದ್ದೀವಿ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಇನ್ನೂ ಮುಂಚೆನೂ ಬೇಕಾ ಫೆಬ್ರವರಿಗೆ ಸಿಕ್ಕ್ರೇನು ನೋ ಪ್ರಾಬ್ಲಮ್ ನಾನಂತೂ ರೆಡಿ ಇದ್ದೀನಿ ಅವರಿಗೆ ಟೀಚಿಂಗು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಕ್ಕಂಥದ್ದು ಅವ್ರು ಮೂರುವರೆ ವರ್ಷಕ್ಕೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ನಾವು ಎರಡೂವರೆ ವರ್ಷದ ಒಳಗೆ ಸುಮಾರು ಹದಿಮೂರು ಪ್ಲಸ್ ಹದಿಮೂರು ಎರಡು ಸೇರಿದರೆ ಇಪ್ಪತ್ತ ಆರು ಸಾವಿರ ಟೀಚರ್ಸ್ನ ರಿಕ್ರೂಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡಿದ್ದೀವಿ ಅದು ಕಂಪ್ಲೀಟ್ ಆಗೋದು ಇನ್ನೊಂದು ತ್ರೀ ಫೋರ್ ಮಂತ್ಸ್ ಆಗ್ಬೋದು ಆದರೆ ದರ್ಸ ರನ್ನಿಂಗ್ ಪ್ರಕ್ರಿಯೆ ಯಾವನ್ನೂ ನಿಲ್ಸೋಕ್ಕಾಗಲ್ಲ ಇದನ್ನು ಕರೆಕ್ಟಾ ಸೊ ನಮ್ಮ ಸಾಧನೆ ಏನು ಅಂತೇಳಿ ಕೇಳ್ತಾರಲ್ಲ ಇದೆ ಯಾರ್ಯಾರು ಟೀಕಾ ಟಿಪ್ಪಣಿ ಮಾಡಿದ್ರು ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಟೀಚರ್ಸ್ ತೊಗೊಂಡಿದ್ದೀನಿ ಅಂತ ಅವ್ರು ಬರ್ಕೊಳ್ಳಿ ಇಲ್ಲಾಂದ್ರೆ ಅವ್ರು ಮಕ್ಕಳ ಭವಿಷ್ಯ ಹಾಳು ಮಾಡಿದ್ದಾರೆ ಅವರು ಆ ಭವಿಷ್ಯನ ಉದ್ಧಾರ ಮಾಡ್ತಾ ಇದೀವಿ ನಾವು ಕಾಂಗ್ರೆಸ್ ಅವರು ಅದ್ರ ಜೊತೆಗೆ ಏಡೆಡ್ ಶಾಲೆ ಅದು ಇನ್ನೊಂದು ನೋಟಿಫಿಕೇಶನ್ ಈಗ ಕೊಡಿಸ್ತೀವಿ ದಟ್ ಈಸ್ ಫಾರ್ ಏಡೆಡ್ ಶಾಲೆಗಳಿಗೆ ಅವರು ಕೂಡ ಸುಮಾರು ಐ ತಿಂಕ್ ಆರು ಸಾವಿರದ ಒಳಗೆ ಬರುತ್ತೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಬಜೆಟು ಓಕೆ ಮಾಡಿದೆ ಅದನ್ನು ಕೂಡ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಮತ್ತು ಈ ಹದಿಮೂರು ಸಾವಿರದಲ್ಲಿ ಪಿ ಯು ಸಿ ಒಂದು ಎಂಟುನೂರು ಒಂಬೈನೂರು ಮತ್ತು ಕಲ್ಯಾಣ ಕರ್ನಾಟಕ ಭಾಗ ನಾ ಐನೂರು ಹಚ್ಚಿಡಿದರೆ ಅಲ್ಲಿರೋದು ಎಂಬತ್ತು ಪರ್ಸೆಂಟು ತೊಗೊಳ್ಳೇಬೇಕು ಅಂತ ಹೇಳಿದರೆ ಇನ್ನು ಐದು ಸಾವಿರ ಇಡೀ ರಾಜ್ಯದಲ್ಲಿ ಅವ್ರು ಎಲ್ಲಿ ಬೇಕಾದ್ರೆ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀನಿ ಅದ್ರ ಜೊತೆಗೆ ಈ ಮೂರು ನಾಲ್ಕೇ ತಗೋಬೇಕು ಹಾಂ ಓಕೆ ಈ ಓಕೆ ನಾಲ್ಕು ನೆಕ್ಸ್ಟು ಈಗ ಕೆ ಪಿ ಎಸ್ ಶಾಲೆಗಳು ಕರ್ನಾಟಕ ಓಕೆ ಇಲ್ಲ ಸಾರಿ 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 ಮಾರ್ಕ್ಸು ತುಂಬ ವರ್ಷದಿಂದಲೂ ಕೂಡ ನಿರೀಕ್ಷೆ ಇತ್ತು ಏಕೆಂದ್ರೆ ಇಡೀ ದೇಶದೊಳಗೆ ಎಲ್ಲ ಕಡೆನೂ ಕೂಡ ಮೂವತ್ತ್ ಮೂರು ಪರ್ಸೆಂಟ್ ನೀವು ಸುಮಾರು ಸತಿ ನನಗೆ ಕೇಳಿದಿರಿ ಯಾವಾಗ ನೀವೇನಾರು ತೀರ್ಮಾನ ಮಾಡಿದರೆ ಚರ್ಚೆ ಆದಾಗ ನಾನು ಹೇಳಿದೆ ನಿಮಗೆ ಆದಷ್ಟು ಬೇಗ ನಾವು ತೀರ್ಮಾನ ಮಾಡ್ತೀವಿ ನಾನು ಏನ್ ಮಾಡಿದೆ ಏನೇ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಕೇಳಿ ಬಹಳ ಸೆನ್ಸಿಟಿವ್ ಎಲ್ಲರದ್ದು ಕ್ರೂಢೀಕರಿಸ್ಬೇಕು ಆಸ್ ಅ ಮಿನಿಸ್ಟರ್ ಒಬ್ಬರು ತಗೊಳಕಾಗೋದಿಲ್ಲ ಕ್ರೂಢೀಕರಿಸಿ ಇದನ್ನ ಡಿಸಿಷನ್ ತಗೊಳ್ಬೇಕಾಗತ್ತೆ ನಾವು ಇದನ್ನ ಪಬ್ಲಿಕ್ ಗೆ ಹಾಕಿದ್ವಿ ನಾವು ಪಬ್ಲಿಕ್ ಒಪಿನಿಯನ್ ಅಲ್ಲಿ ಅದ ಮೊನ್ನೆ ನಾನು ಪ್ರೆಸ್ ಅಲ್ಲಿ ಹೇಳಿದೀನಿ ಮೋಸ್ಟ್ಲಿ ನಿಮಗೆ ಗೊತ್ತಿರುತ್ತೆ ಅಂತ ಹೇಳ್ಬಾರ್ದು